ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ದಿನ ನಾವು ನಡೆಸ್ತಕ್ಕಂಥ ಸಭೆಯಲ್ಲಿ S C S T twenty five percent ಅನುದಾನದಲ್ಲಿ ಎಲ್ಲ ಬಡ ಮಕ್ಕಳಿಗೆ, ಶಾಲಾ ವಿದ್ಯಾರ್ಥಿಗಳಿಗೆ ಒಬ್ಬ ಏನು ಇಲ್ಲಿ ಅರ್ಜಿಯನ್ನು ಸಲ್ಲಿಸಿರ್ತಾವರೋ ಅವ್ರಿಗೆ ಯಾರಿಗೂ ಅನ್ಯಾಯ ಆಗದಂತೆ ಸಮವಾಗಿ ವಿತರಣೆ ಮಾಡಿರ್ತೀವಿ. ಹಾಗೆಯೇ ಅಂಗವಿಕಲರಿಗೆ ಸೋಲಾರ್ ಲ್ಯಾಂಪ್ಗಳನ್ನು ಅಳವಡಿಸಿ ಅಳವಡಿಸಲು ಅವರಿಗೆ ಅನುಕೂಲವಾಗುವಂತೆ ವ್ಯವಸ್ಥೆ ಮಾಡಿರುತ್ತೇವೆ. ಹಾಗಾಗಿ ಇದನ್ನು ಎಲ್ಲ ಅಂಗವಿಕಲರು ಹಾಗೂ ಎಸ್ ಸಿ ಎಸ್ ಟಿ ಸಮುದಾಯದವರು ದುರುಪಯೋಗ ಪಡಿಸಿಕೊಳ್ಳದೆ ಅದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಲಕ್ಷ್ಮೀದೇವಿ ಯಾರಮ್ಮ?
ನಾಗರಿಕರಿಗೆ, ಹಳ್ಳಿಗಳ ನಾಗರಿಕರಿಗೆ, ಫಲಾನುಭವಿಗಳಿಗೆ ಈ ದಿನ ಅಂಗವಿಕಲರಿಗೆ ಸೋಲಾರ್ ಲ್ಯಾಂಪ್ಗಳನ್ನು ವಿತರಣೆ ಮಾಡಿರ್ತಾರೆ ಮತ್ತು ಎಸ್ ಸಿ ಎಸ್ ಟಿ ವರ್ಗದ ವಿದ್ಯಾರ್ಥಿಗಳಿಗೆ ಒಂದು ಸಹಾಯವಾಗಲಿ ಅಂತ ಸಹಾಯ ಧನವನ್ನು ಸಾವಿರ ಮತ್ತು ಎಮ್ ಎಸ್ ಸಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದೂವರೆ ಸಾವಿರದ ಅನುದಾನವನ್ನು ಈ ದಿನ ಕೊಟ್ಟಿರ್ತಾರೆ. ಇಂಥ ಒಂದು ಕಾರ್ಯಕ್ರಮವನ್ನು ಗೌಡಗೆರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಮಾನ್ಯ ಗೌಡಪ್ಪನವರು, ಮಂಜುಳಾ ಗೌಡಪ್ಪರವರು ಹಮ್ಮಿಕೊಂಡಿದ್ದಾರೆ ಮತ್ತು ಉಪಾಧ್ಯಕ್ಷರಾದಂಥ ಮಂಜುಳಾರವರು ಮತ್ತು ಅವರ ಅಧ್ಯಕ್ಷತೆ ಮತ್ತು ಪಿ ಡಿ ಒ ವೆಂಕಟೇಶ್ ಮೂರ್ತಿಯವರ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮ ನೆರವೇರಿದೆ. ಇಂಥ ಒಂದು ಕಾರ್ಯಕ್ರಮಗಳು ನಡೆದಲ್ಲಿ ಮುಂದಿನ ದಿನಗಳಲ್ಲಿ ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗದವರು, ಎಸ್ ಸಿ ಎಸ್ ಟಿ ಜನಾಂಗಗಳಿಗೆ ಮತ್ತು ಅಂಗವಿಕಲರಿಗೆ ಇದರಿಂದ ತುಂಬ ಅನುಕೂಲವಾಗುತ್ತದೆ. ಮುಂದಿನ ಹೆಚ್ಚಿನ ದಿನಗಳಲ್ಲಿ ಹೆಚ್ಚಿನ ಅನುದಾನವನ್ನು, ಸಹಾಯವನ್ನು ಮಾಡುವಂತಹ ಶಕ್ತಿಯನ್ನು ಸರ್ಕಾರ ಈ ಒಂದು ಗ್ರಾಮ ಪಂಚಾಯತಿಗೆ ನೀಡಲಿ ಮತ್ತು ಇನ್ನು ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಮತ್ತು ಪಿ ಡಿ ಒ ಅವರಿಗೂ ಮತ್ತು ಪಂಚಾಯಿತಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮತ್ತು ಗೌಡಿಗೆರೆ ಗ್ರಾಮದ ಗ್ರಾಮಸ್ಥರಿಗೂ, ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರುಗಳಿಗೂ.
ಉದ್ದೇಶ ಏನು ಅಂದರೆ, ಸರ್ಕಾರ ನೀಡುವಂತಹ ಹಾಗೂ ಗ್ರಾಮ ಪಂಚಾಯಿತಿಯಿಂದ ನಾವು ತೆರಿಗೆಗಳನ್ನು ವಸೂಲಿ ಮಾಡುವಂತಹ ಎಲ್ಲ ಅನುದಾನದಲ್ಲಿ ಐದು ಪರ್ಸೆಂಟನ್ನು ನಾವು ನಮ್ಮ ವಿಶೇಷ ಚೇತನರಿಗೆ ಸವಲತ್ತುಗಳನ್ನು ನೀಡುವಂಥ ಒಂದು ನಿಯಮ ಇರೋದರಿಂದ ಈ ಒಂದು ಸವಲತ್ತು ವಿತರಣಾ ಕಾರ್ಯಕ್ರಮವನ್ನು ನಮ್ಮ ಅಂಗ ವಿಶೇಷ ಚೇತನ ಫಲಾನುಭವಿಗಳಿಗೆ ಸುಮಾರು ಎಂಬತ್ತ ಏಳು ಜನ ಫಲಾನುಭವಿಗಳಿಗೆ ನಾವು ಸೋಲಾರ್ ಲೈಟ್ಗಳನ್ನು ವಿತರಣೆ ಮಾಡ್ತಾಯಿದ್ದೀವಿ. ಒಟ್ಟು ಎಂಬತ್ತೇಳು ಫಲಾನುಭವಿಗಳಿಗೆ ಅದು ಸುಮಾರು ಎರಡು ಲಕ್ಷ ನಲವತ್ತು ಸಾವಿರ ರೂಪಾಯಿನ ಒಂದು ಸೋಲಾರ್ ಲೈಟ್ಗಳನ್ನು ಆಯಾ ಫಲಾನುಭವಿಗಳಿಗೆ ವಿತರಣೆ ಮಾಡ್ತಾಯಿದ್ದೀವಿ. ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಮತ್ತು ಈ ಒಂದು ಹಾಸ್ಪಿಟ್ಲಲ್ಲಿ ಒಂದು ಆರೋಗ್ಯದ ತಪಾಸಣೆ ಮಾಡಿಸ್ಕೊಂಡಿರೋರಿಗೆ, ಅರ್ಜಿ ಕೊಟ್ಟಿರೋರಿಗೆ ಅದರಲ್ಲೂ ಕೂಡ ಅನುದಾನವನ್ನು ಇವು ಈ ದಿನ ವಿತರಣೆ ಮಾಡುವಂಥ ಒಂದು ಸಮಾರಂಭವನ್ನು ಏರ್ಪಡಿಸಿದ್ದೀವಿ. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಮತಿ ಮಂಜಮ್ಮನವರು ವಹಿಸ್ಕೋಬೇಕಾಗಿತ್ತು. ಕಾರಣಾಂತರದಿಂದ ಅವರ ಒಂದು ಅನುಪಸ್ಥಿತಿಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂಥ ಶ್ರೀಮತಿ ಮಂಜಮ್ಮನವರು ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸ್ಕೊಂಡರೆ ವಹಿಸ್ಕೊಂಡಿದ್ದಾರೆ. ಅವರಿಗೆ
ಎಸ್ ಟಿಗೂ ಅಂಗವಿಕಲರಿಗೂ ಸ ಸೌಲಭ್ಯಗಳನ್ನು ಕೊಟ್ಟಿರುತ್ತೀವಿ. ಇನ್ನು ಮುಂದೆ ಇದೇ ಥರ ನಡೆಸ್ಕೊಂಡು ಹೋಗ್ತಾ ಇರಬೇಕು, ಉಪಯೋಗಿಸ್ಕೊಂಡು.
ಸರ್ಕಾರದಿಂದ ಬಂದಂಥ ಅನುದಾನದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಅನುದಾನವನ್ನು ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ವಿದ್ಯಾರ್ಥಿಗಳಿಗೆ ಮತ್ತು ಸಮುದಾಯದವರಿಗೆ ಅನುದಾನವನ್ನು ಮೀಸಲಿಡಬೇಕಾಯಿತು. ಇದು ಸರ್ಕಾರದ ಒಂದು ನಿಯಮ. ಅದರಂತೆ ನಾವು ಸುಮಾರು ಇಪ್ಪತ್ತ್ಮೂರು ಫಲಾನುಭವಿಗಳಿಗೆ ವಿವಿಧ ರೀತಿಯಾದಂಥ ವಿದ್ಯಾಭ್ಯಾಸವನ್ನು ಮಟ್ಟವನ್ನು ಸರ್ಕಾರದ ಆದೇಶದಂತೆ ಪಿ ಯು ಸಿಗೆ ಒಂದು ಸಾವಿರ, ಡಿಗ್ರಿಗೆ ಒಂದು ಸಾವಿರ ಮತ್ತು ಎಮ್ ಎಸ್ ಸಿಗೆ ಒಂದೂವರೆ ಸಾವಿರ ಹಾಗೂ ಆರೋಗ್ಯಕ್ಕೆ ವೆಚ್ಚಕ್ಕಾಗಿ ಲಕ್ಷ್ಮೀದೇವಿ ಬಸವರಾಜ್ ಅವರಿಗೆ ಮೂರು ಸಾವಿರ ರೂಪಾಯಿಗಳನ್ನು ಸುಮಾರು ಇಪ್ಪತ್ತ್ಮೂರು ಫಲಾನುಭವಿಗಳಿಗೆ ಅಂದಾಜು ಮೂವತ್ತು ಸಾವಿರ ರೂಪಾಯಿಗಳನ್ನು ಈ ಒಂದು ಯೋಜನೆಯಲ್ಲಿ ಕೊಡ್ತಾ ಇದ್ದೀವಿ. ಈ ಒಂದು ಯೋಜನೆಯನ್ನು ಅನುಕೂಲ ಪಡ್ಕೊಡ್ಬೇಕು ಅಂತ ಈ ಒಂದು ವಿಷಯ ಸಮಯದಲ್ಲಿ ನಾವು ಚರ್ಚಿಸುತ್ತಾ ಈ ವಿಚಾರವನ್ನು ತಿಳಿಸ್ತಾ ಅವರಿಗೆ ಅನುದಾನವನ್ನು ಮೀಸಲಿಡು ಮೀಸಲಿಟ್ಟು ಅವರಿಗೆ.
ಪ್ರಮುಖವಾದಂಥ ಒಂದು ಕಾರ್ಯಕ್ರಮ ಅಂತ ನಾವಾದರೂ ಭಾವಿಸ್ತೀವಿ. ಈ ಕಾರ್ಯಕ್ರಮವನ್ನು ಏನಿವತ್ತು ಅಂಗವಿಕಲರಿಗೆ ಒಂದು ಫೈವ್ ಪರ್ಸೆಂಟು ಸರ್ಕಾರದ ಆದೇಶ ಮೇರೆಗೆ ಫೈವ್ ಪರ್ಸೆಂಟ್ ಅನುದಾನವನ್ನು ಆ ಮೀಸಲಿಟ್ಟಿದ್ವೋ, ಈ ಅನುದಾನವನ್ನು ಇವತ್ತು ನಮ್ಮ ಪಂಚಾಯತಿಗೆ ಒಳಪಡ್ತಕ್ಕಂಥ ಎಲ್ಲ ಗ್ರಾಮಗಳಿಗೂ ಏನು ಒಂದು ಅಪ್ಲಿಕೇಶನ್ಗಳನ್ನ ನಾವು ಕಾಲ್ ಮಾಡಿದಾಗ ಕೊಟ್ಟು ಆ ಅಪ್ಲಿಕೇಶನ್ಗಳಿಗೆ ಇವತ್ತು ಎಂಬತ್ತೇಳು ಅರ್ಜಿಗಳು ಈಗಾಗಲೇ ನಾವು ಕರ್ಸ್ಕೊಂಡು ಅವರೆಲ್ಲರಿಗೂ ಕೂಡ ಅಂಗವಿಕಲರಿಗೆ ಒಂದು ಸೋಲರು ಬಲ್ಪನ್ನು ಆ ವಿತರಣೆಯನ್ನು ಮಾಡಿದ್ದೀವಿ ಇವತ್ತು. ಅದೇ ರೀತಿಯಾಗಿ ಮತ್ತು ಎಸ್ ಸಿ ಎಸ್ ಟಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳುಗಳಿಗೂ ಕೂಡ ಅವ್ರಿಗೂ ಕೂಡ ಎಲ್ಲ ರೀತಿ ಇವತ್ತೊಂದು ಚೆಕ್ಕುಗಳನ್ನು ವಿತರಣೆ ಮಾಡಿದ್ದೀವಿ. ಇದೇ ರೀತಿಯಲ್ಲಿ ಮುಂದಿನ ದಿನದಲ್ಲಿ ನಡೆಸ್ಕೊಂಡು ಹೋಗಿ ಅದು ಕಾರ್ಯರೂಪಕ್ಕೆ ಬರಬೇಕು, ಒಳ್ಳೆಯ ಒಂದು ಇದಾಗಲಿ ಅಂತ ನಾವಾದರೂ ಕೂಡ ಭಾವಿಸೋಕ್ಕೆ ಇಷ್ಟಪಡ್ತೀವಿ.
ವ್ಯಾಪ್ತಿಯ
ಇವತ್ತಿನ ಈ ಸಭೆಯ ಒಂದು ಅಧ್ಯಕ್ಷೆಯನ್ನು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಮಂಜುಳಾ ಅವರು ಹಾಗೂ ನಮ್ಮ ಬಡಕನಹಳ್ಳಿ ಹನುಮಂತರಾಜ್ ಅವರು, ಮತ್ತು ನಮ್ಮ ಗೌಡಗೆರೆ ತಿಪ್ಪಣ್ಣ ಅವರು, ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ವಸಂತ್ ಕುಮಾರ್ ಅವರು, ಆಮೇಲೆ ಬಡಕನಹಳ್ಳಿ ಕದ್ರಪ್ಪನವರು, ಆಮೇಲೆ ನಮ್ಮ ಪಂಚಾಯಿತಿ ಅಭಿವೃದ್ಧಿಯ ಅಧಿಕಾರಿಗಳಾಗಿರ್ತಕ್ಕಂಥ ವೆಂಕಟೇಶ್ ಮೂರ್ತಿ ಸಾರ್ ಆಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ತಕ್ಕ ಈರಣ್ಣವರಾಗಿರ್ಬೋದು, ಹಾಗೂ ನಮ್ಮ ಈಶ್ವರಣ್ಣವರಾಗಿರ್ಬೋದು, ಗೌಡಗೆರೆ ಎಲ್ಲರ ಒಂದು ಸಮ್ಮುಖದಲ್ಲಿ.
S C S T S C S T ಜನಾಂಗಕ್ಕೆ ಮೀಸಲಿಟ್ಟಂಥ ಇಪ್ಪತ್ತೈದು ಶೇಕಡ ಇಪ್ಪತ್ತೈದರ ಅನುದಾನದಲ್ಲಿ ವಾ ಶ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮತ್ತು ವೈದ್ಯಕೀಯ ವೆಚ್ಚಗಳನ್ನ ಪಂಚಾಯತಿಯಿಂದ ಭರಿಸ್ತಾ ಇರೋದು ಭಾಳ ಉತ್ತಮ ಕೆಲಸ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅದೇ ರೀತಿ ಶೇಕಡ ಐದರ ಅನುದಾನದಲ್ಲಿ ವಿಶೇಷ ಚೇತನರಿಗೆ ಸೋಲಾರು ಬ್ಯಾಟ್ರಿ ಸವಲತ್ತುಗಳನ್ನ ವಿತರಣೆ ಮಾಡಿರಬೇಕು ಮಾಡಿರ್ತಾರೆ. ಇವು ಇದನ್ನು ಫಲಾನುಭವಿಗಳು ಎಲ್ಲರೂ ಸದ್ ಸದುಪಯೋಗಪಡಿಸಿಕೊಳ್ಳಬೇಕೆಂದು ಈ ಮೂಲಕ ತಮ್ಮಲ್ಲಿ ಹೇಳೋಕ್ಕೆ ಇಷ್ಟಪಡುತ್ತೇನೆ.